ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ವಜ್ಜಲ್ ಗ್ರಾಮದ ಸರ್ಕಾರಿ ಆದರ್ಶ ಶಾಲೆ. ಶಿಕ್ಷಣ ಯೋಜನೆ ಅಡಿಯಲ್ಲಿ ಬರುವ ಅನುದಾನವನ್ನ ಕಬಳಿಸಿದ ಆರೋಪ ಮುಖ್ಯ ಗುರುಗಳಾದ ಎಸ್ಎಸ್ ಬಾಕ್ಲಿಯವರ ಮೇಲೆ ಬಂದಿದೆ. ಗ್ರಾಮಸ್ಥರು ಅನುದಾನದ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಸಂಬಂಧಪಟ್ಟ ಅಧಿಕಾರಿಗೆ ಕೊಟ್ಟಿದ್ದೇನೆ ಎಂದು ಉಡಾಫೆ ಉತ್ತರ.
ವರ್ಷಕ್ಕೆ 5 ಲಕ್ಷ ಬರ್ತದೆ ಸರ್. ಸರ್ಕಾರ ಏನು ನಮ್ಗೆ ಗೈಡೆನ್ಸ್ ಕೊಟ್ಟಿರ್ತದೆ, ಅದ್ರ ಪ್ರಕಾರ ಖರ್ಚು ಮಾಡ್ತೀವಿ. ನಿಯಮಾನುಸಾರ ನಾ ಏನು ಮಾಡೀನಿ, ಶಾಲೆಗೆ ಏನು ಅವಶ್ಯಕತೆ ಅದ, ಮಕ್ಕಳಿಗೆ ಏನು ಮಕ್ಕಳ ಸಲುವಾಗಿ ಏನು ಬೇಕಾಗಿರ್ತದೆ ಅಷ್ಟನ್ನು ಖರ್ಚು ಮಾಡ್ತೀನಿ. 2016 24 ತನಕ ಕೊಟ್ಟಿನಿ.
ಕೊಟ್ರಿ? ಯಾರಿಗೆ ಕೊಟ್ರಿ?
DDPI ಕೊಟ್ಟು.
DDPI ಕೊಡೋ ಅವಶ್ಯಕತೆ ಇಲ್ಲ. ನಾವು ಆತಗೆ ನಿರ್ದೇಶನ ಕೊಟ್ಟದ್ದು ಅರ್ಜಿದಾರರಿಗೆ ಕೊಡ್ರಿ ಅಂತ. DDPI ಕೊಡಕ್ ಅವಕಾಶ ಇಲ್ಲ. ಅಲ್ಲಲ್ಲ, ಕೊಟ್ಟಿದ್ದು ಮಾಹಿತಿ ಅವ್ರಿಗೆ ಕೊಟ್ಟಾಗ ಅದು ಬರೀ ಬರೆದು ಕೊಟ್ಟನ. ಅರ್ಜಿದಾರ ಕೇಳಿದ್ದು ರಿಸಿಪ್ಟ್ಗಳನ್ನ ಬರೀ ಕಾಗದದಾಗ ಬರೆದು ಕೊಟ್ಟನ. ಅದಕ್ಕೆ ಸಂಬಂಧಪಟ್ಟಂತ ವೋಚರ್ಗಳು ಬೇಕಲ್ಲ. ಯಾವುದೇ ಒಂದು ಇದು ಕೊಟ್ಟಾಗ ಎಣ್ಣೆ ಚೀಟಿ ಕೊಟ್ಟಂಗೆ ಕೊಟ್ರೆ ಹೆಂಗ? ಅವ್ರು ಕೇಳಿದ್ದು ವೋಚರ್ ಕೊಡ್ಲಿಕ್ಕೆ ಅವ್ರಿಗೆ ನಿರ್ದೇಶನ ನೀಡಿದೀವಿ.
ಹಾಂ ಸರ್.
ವೋಚರ್ ಕೊಡ್ರಿ ಅಂತ. ಆ 3 ದಿನದಾಗ ಕೊಡ್ತೀನಿ ಅಂತ ಹೇಳ್ಯಾರ, ಕೊಟ್ಟಿಲ್ಲ ಅಂತ ಹೇಳ್ಯಾರ. ಕೊಟ್ಟಿಲ್ಲ ಅಂದ್ರೆ ಈಗ ಆಯೋಗಕ್ಕೆ ಹೋಗ್ಬೇಕು ಅವ್ರು. ಆಯೋಗಕ್ಕೆ ಹೋದ್ರೆ ಆಯೋಗದ ಮುಂದೆ ನಾವು ಬರ್ತೀವಿ, ಅವರು ಬರ್ತಾರೆ. ಅವಾಗ ಆಯೋಗ ದಂಡ ಆಗ್ತದೆ. ಅರ್ಜಿದಾರ ಪಾಪ ಅವ್ರು ಕೇಳಿದ್ದೇನು ಕೇಳ್ಯಾರ, ಎಲ್ಲ ವೋಚರ್ ಕೊಡು ಅಂತ ಹೇಳ್ಯಾರ. ವೋಚರ್ ಕೊಡ್ಬೇಕು, ನಮ್ಮ ಮನಿದದ ಅದು. ಕೊಡ್ಬೇಕು ಕೊಡ್ಬೇಕು ಕೊಡ ಅಂತ ನಿರ್ದೇಶನ ನೀಡಿವಿ. ನಿರ್ದೇಶನ ನೀಡಿ 3 ದಿನದಾಗ ಕೊಡ್ತೀನಿ ಅಂತ ಟೈಮ್ ತಗೊಂಡ್ ಬಂದಾನ, ಕೊಟ್ಟಿಲ್ಲ ಅಂತ. ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಅರ್ಜಿದಾರರಿಗೆ ಆಯೋಗಕ್ಕೆ ಹಾಕ್ಬೇಕು.
ಇಂದು ಶಾಲೆಗೆ ಭೇಟಿ ಕೊಟ್ಟ News24bharath ವರದಿಗಾರರ ಪ್ರಶ್ನೆಗೆ ಪ್ರಾಂಶುಪಾಲರು ತತ್ತರ.
ಅವ್ರ ಗಮನಕ್ಕಿಲ್ಲದ ಏನು ಮಾಡಿಲ್ಲ, ಅವ್ರ ಸಹಿ ಇಲ್ಲದ ಏನು ಮಾಡಿಲ್ಲ, ಅವ್ರ ಭೂಮಿ ಇಲ್ಲದ ಏನು ಮಾಡಿಲ್ಲ.
ಎಲ್ಲಾನು ಬರ್ಕೊಂಡು ಕೇಸಿ ನಮ್ಮ ಸೈನು ಫೋರ್ಜರಿ ಮಾಡಿಕಣ ಅಂತ.
ನಿಯಮಾನುಸಾರ ಏನು ಶಾಲೆಗೆ ಬಂದಂಥ ದುಡ್ಡನ್ನು ನಿಯಮಾನುಸಾರ ಖರ್ಚು ಮಾಡ್ತೇನೆ.
ಅನುದಾನ ತಾನೇ ದುರ್ಬಳಕೆ ಮಾಡಿಕಣ.
ವರದಿಗಾರರು ಕೇಳಿರುವ ಪ್ರಶ್ನೆಗಳಿಗೆ ಕಕ್ಕಾಬಿಕ್ಕಿಯಾಗಿ ಉತ್ತರ ನೀಡಿದ ಪ್ರಾಂಶುಪಾಲರು.
ದಾಖಲಾತಿ ಏನಿಲ್ಲ ಸರ್. ಅವ್ರ ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ರಲ್ಲ, ಇಲ್ಲ ಅವ್ರ ಮಾಹಿತಿ ಹಕ್ಕಿನ ಕೊಟ್ಟಿದ್ರು. ಅವ್ರ ಮಾಹಿತಿ ನಾನು ಅವ್ರಿಗೆ ಇನ್ ಟೈಮ್ ಕೊಡೋದಾಗಿದ್ದಿಲ್ಲ ನನಗೆ. ಅದು ಇನ್ ಟೈಮ್ ಕೊಡ್ಲಾರ್ದಕ್ಕೆ ಅವ್ರು ಏನು ಮಾಡಿದ್ರು, ಮೇಲ್ಮೇಲೆ ಹೋಗಿದ್ರು. ನಾ DDPR ಹತ್ರ ಕೊಟ್ಟು ಬಂದಿದ್ದೆ ಅಷ್ಟೇ. ಎಲ್ಲ ವರ್ಷದ ಕೊಟ್ಟಿದ್ದೀನಿ.
ಎಲ್ಲ ವರ್ಷ.
ಪೂರ್ತಿ 5 ವರ್ಷದ ಕೊಟ್ಟಿರ
ಹಾಂ, 2016ರಿಂದ 24 ತನಕ.
ಬರೀ ಕೊಡ್ತೀನಿ ಅಂತಾನೆ ಬರೆದು ಕೊಡ್ತಾನೆ. ಅವ್ರು ಏನು ಕ್ರಮ, ಸೂಕ್ತ ಕ್ರಮ ಕೈ ತಗೊಳಕ್ ತಯಾರಿಲ್ಲ ಅವ್ರು. ಬರೋಣ, ನನಗೆ ಏನಾದ್ರು ಸಮುದಾಯ ಮಾಡಿ ಕಳಿಸ್ತಾರೆ. ನಾಳೆಗೆ ಎನ್ಕ್ವೈರಿ ಕಳಿಸ್ತೀನಿ, ನಾಳೆಗೆ.
ಕೊನೆಗೆ ಸುಳ್ಳು ಉತ್ತರಗಳನ್ನ ನೀಡಿ ಮೀಟಿಂಗ್ ಇದೆ ಎಂದು ತಪ್ಪಿಸಿಕೊಂಡಿದ್ದಾರೆ.
ಅನುಮಾನ ಬಂದು ವರದಿಗಾರರು ಹಿಂಬಾಲಿಸಿ ಹೋದ್ರೆ ಪ್ರಾಂಶುಪಾಲರು ಬಸ್ಸಿಗೋಸ್ಕರ ಕಾಯ್ತಾ ಕುಳಿತಿದ್ದಾರೆ.
10 ನಿಮಿಷ ಬರ್ತೀನಿ ತಡಿ, ಬರ್ತೀನಿ ತಡಿ ಅಂತೇಳಿ ಮೀಡಿಯಾದವ್ರಿಗೆ ಆಟ ಆಡ್ಸಕತ್ತಾರೆ.
ಅಲ್ಲಿ ಸಹ ವರದಿಗಾರರು ಪ್ರಶ್ನೆ ಮಾಡಿದ್ರೆ ಬರೀ ಸುಳ್ಳು ಹೇಳ್ದ ಪ್ರಾಂಶುಪಾಲರು ಕೂಡಲೇ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮಾಹಿತಿ ತಿಳಿಸಿದ್ರು.